ನಮಸ್ತೆ ನನ್ನ ಪ್ರೀತಿಯ ಆತ್ಮೀಯರೇ. ಒಬ್ಬ ರಾಜ ದೇವರಿಗೆ ನೈವೇದ್ಯ ಮಾಡಲು ಒಂದು ಗೊನೆ ಬಾಳೆಹಣ್ಣನ್ನು ಅರ್ಪಿಸಬೇಕು ಅಂತ ಅಂದುಕೊಳ್ತಾರೆ. ನಂತರ ಮುಂದಿನ ದಿವಸನೇ ಬಾಳೆಹಣ್ಣಿನ ಗೊನೆನ ತರಲು ಕೆಲಸದವನಿಗೆ ಹೇಳ್ತಾರೆ. ಕೆಲಸದವನು ಹೋಗಿ ಒಂದು ಗೊನೆ ಬಾಳೆಹಣ್ಣನ್ನು ತೆಗೆದುಕೊಂಡು ಬರ್ತಾ ಇರ್ತಾರೆ. ಬರುವ ದಾರಿಯಲ್ಲಿ ಅವ್ರ ಗುಡಿಸಲಿರುತ್ತೆ. ಸರಿ, ಹೋಗಿ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಗುಡಿಸಲಿಗೆ ಹೋಗ್ತಾರೆ. ಅಲ್ಲಿ ಅವನ ಮಗು ಹಸಿವಿನಿಂದ ಅಳ್ತಾ ಇರುತ್ತೆ. ಇವನು ಇಷ್ಟು ದೊಡ್ಡ ಗೊನೆಯಲ್ಲಿ ಎರಡು ಹಣ್ಣು ತೆಗೆದ್ರೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡು ಎರಡು ಹಣ್ಣನ್ನು ಕಿತ್ತು ಆ ಮಗುವಿಗೆ ಕೊಡ್ತಾರೆ. ಆ ಮಗು ಅದನ್ನು ಹೊಟ್ಟೆ ತುಂಬ ತಿಂದು ಹಸು ಹೋಗುತ್ತೆ, ಮತ್ತು ಆಟ ಆಡಲು ಹೋಗುತ್ತೆ. ತದನಂತರ ಇವನು ಬಾಳೆಹಣ್ಣಿನ ಗೊನೆ ತೆಗೆದುಕೊಂಡು ಹೋಗಿ ಬ ಅರಮನೆಗೆ ಕೊಡ್ತಾನೆ. ಎರಡು ಹಣ್ಣು ಕಿತ್ತಿರುವುದು ರಾಜನಿಗೆ ಗೊತ್ತಾಗುತ್ತೆ. ತಕ್ಷಣ ಇವನು ನಿಜನ ಒಪ್ಕೊಳ್ತಾನೆ. ರಾಜ ಏನು ಮಾಡ್ತಾನೆ, ದೇವರಿಗೆ ಅರ್ಪಿಸಿರೋ ಬೇಕಂತ ಇರೋ ಹಣ್ಣನ್ನು ಮಗುವಿಗೆ ಎಂಜಲು ಮಾಡಲು ಬಿಟ್ಟಿದ್ಯಾ ಅಂತ ಹೇಳಿ ಅವನ್ನ ಕಟ್ಟಿ ಹಾಕಿ ಚಾಟಿಯಿಂದ ಹೊಡೆಯುತ್ತಾರೆ. ಮಾರನೇ ದಿವಸ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ಗೊನೆಯನ್ನು ರಾಜ ಇಡ್ತಾರೆ. ದೇವ್ರ ಕಣ್ಣು ತೆಗೆದು ನೋಡ್ತಾರಂತೆ. ಆವಾಗ ಹಣ್ಣುಗಳೆಲ್ಲ ಕೊಳ್ತು ಹೋಗಿರುತ್ತೆ. ಏನಿದು ಕೊಳ್ತ ಹಣ್ಣು ಅಂತ ದೇವ್ರು ಕೇಳ್ತಾರಂತೆ. ಆಗ ರಾಜ ಚೆನ್ನಾಗೇ ಇತ್ತಲ್ಲ ಅಂದ್ಕೊಳ್ತಾರೆ. ಆಗ ದೇವ್ರ ರಾಜನಿಗೆ ಹತ್ರ, ನೋಡಪ್ಪ, ಈ ಗೊನೆಯಲ್ಲಿ ಎರಡು ಹಣ್ಣು ಮಾತ್ರನೇ ಚೆನ್ನಾಗಿದ್ದಿದ್ದು, ಆ ಎರಡು ಹಣ್ಣುಗಳನ್ನ ನಾನು ನಿನ್ನೆನೇ ತಿಂದೆ ಅಂತಾರೆ. ಆಗ ರಾಜನಿಗೆ ಅರ್ಥ ಆಗುತ್ತೆ, ಬಡ ಮಗುವಿನ ಹಸುವನ್ನು ನೀಗಿಸಿದ ಆ ಎರಡು ಹಣ್ಣುಗಳು ಮಾತ್ರನೇ ದೇವರು ತಿಂದ ಹಣ್ಣು ಎಂದು. ದೇವರು ಇರುವ ಜಾಗ ಈಗ ಗೊತ್ತಾಯ್ತಾ ಎಲ್ಲಿ ಅಂತ? ಸ್ವಾರಸ್ಯಕರವಾದ ಕಥೆಗಳಿಗಾಗಿ Kamadhenu ಚಾನೆಲ್ subscribe ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.